ನಿಜವಾಗ್ಲೂ ಆ ತಿರುಪತಿಗೆ ಹೋಗ್ಬೇಕಾಗಿಲ್ಲ, ಧರ್ಮಸ್ಥಳಕ್ಕೆ ಹೋಗ್ಬೇಕಾಗಿಲ್ಲ, ಆ ಕುಕ್ಕೆಗೆ ಹೋಗ್ಬೇಕಾಗಿಲ್ಲ. ಕೋಟಿ ಕೋಟಿ ಇಟ್ಕೊಂಡು ನೆಮ್ಮದಿಲ್ಲ, ಆಶ್ರಮಕ್ಕೆ ಬರ್ತೀನಿ ಅಂತ ಬೇಲಾಡ್ತಾರಲ್ಲ.
ಹೌದೌದು.
ನಿಮ್ಮ ಅಪ್ಪ ಅಮ್ಮ 7 ಜನ್ಮ ಪುಣ್ಯ ಮಾಡಿರ್ಬೇಕು ಸರ್ ನಿಮ್ಮಂತ ಮಗನ ಎತ್ತಿರೋದಕ್ಕೆ. ನೀವು ಆ ಹುಳ ತೆಗಿಯೋದು, ನೀವು ಅದು ಇದು ಮಾಡೋದು, ಇವತ್ತು ಜನ್ಮ ಕೊಟ್ಟು ಅಪ್ಪ ಅಮ್ಮನ್ನೇ ನೋಡ್ಕೊಳಲ್ಲ. ಹೆಂಡತಿ ಏನಾದ್ರು ಒಂದ್ ಕಾಯಿಲೆ ಬಂತು ಅಂದ್ರೆ ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಅಂತದ್ರಲ್ಲಿ ನೀವು ಇಷ್ಟೊಂದು ಮಾಡ್ತಾರಲ್ಲ, ಗ್ರೇಟ್.
ಹಣನೇ ಎಲ್ಲ ಅನ್ನೋಂಗ್ ಆಗ್ಬಿಟ್ಟಿದೆ ಜೀವನ ಎಲ್ಲರಿಗೂ.
ಕೊರೋನಾ ಬಂದ್ರು ಬುದ್ಧಿ ಕಲೀಲವಲ್ಲ ನಮ್ಮ ಜನಗಳು ಅಂತ.
ಇನ್ನಾದ್ರೂ ಅಪ್ಪನಂತ ಕಾಯಿಲೆ ಬಂದ್ರು ಕಲಿಯೋದಿಲ್ಲ ಬಿಡಿ.
ನಾನು ಆಟೋ ಓಡಿಸೋದಣ್ಣ, ನನ್ನ ಕೈಲಾದ ಒಂದು ಒಂದು 10-20 ಮೂಟೆ ಸಿಮೆಂಟ್ ತಗೋಬರ್ತೀನಿ, ತಗೋತೀರಾ?
ಒಂದೇ ಒಂದ್ ಮೂಟೆ ತಗೊಬಂದ್ರು ತಗೋತೀನಿ ಅಣ್ಣ, 1 ಕೆಜಿ ತಗೊಬಂದ್ರು ತಗೋತೀನಿ.
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ನಿಮ್ಮ janasnehi yogesh ಹಾಗೂ ತಂಡ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನನ್ನ ಹೆಸರು ಮಹೇಶ್ ಅಂತ, ಆಟೋ ಡ್ರೈವರು.
ಅಣ್ಣ.
ಏನೋ ತಪ್ಪು ತಿಳ್ಕೊಬೇಡಿ, ಏನೋ ಮಾತಾಡ್ತೀನಿ.
ಹೇಳಿ.
ನಿಜವಾಗ್ಲು
ಅಣ್ಣ.
ಈ ಕಲಿಯುಗದಲ್ಲಿ ಕಣ್ಣು ಕಾಣೋ ದೇವರು ಈ ashrama ನಡೆಸೋರು, ಅದರಲ್ಲೂ yogesh ಅವರು.
ಅಣ್ಣ ಅಣ್ಣ ಅಯ್ಯೋ thanks ಅಣ್ಣ. ಹಾಗೇನಿಲ್ಲ, ಕರ್ತವ್ಯ ಅಣ್ಣ, ಮನುಷ್ಯನ ಕರ್ತವ್ಯ ಮಾಡ್ತಾ ಇದೀವಿ ಅಷ್ಟೇ.
ಇಲ್ಲ ಅಣ್ಣ, ನಾನು ಹೇಳೋದು ನಿಮ್ಗಿಂತ ಚಿಕ್ಕವ್ರೆ ಅಣ್ಣ ಅಂತೀನಿ.
ಹಾಂ ಅಣ್ಣ
ನಿಜವಾಗ್ಲು ನಮ್ಮ ಜನಗಳು ಮೂದ್ರು ತಗೊಂಡೋಗಿ ತಗೊಂಡೋಗಿ ಕೋಟಿ ಕೋಟಿಗಳು ಹಾಕ್ಬಿಟ್ಟು 100 ಕೋಟಿ ಕೊಡು 200 ಕೋಟಿ ಕೊಡು ಅಂತ ಭಿಕ್ಷೆ ಬಿಡ್ತಾರೆ ದೇವ್ರ ಹತ್ರ.
ಹಾಂ ಹಾಂ
ಇಂಥ ಕಣ್ಣು ಕಾಣೋ ದೇವ್ರನ್ನ ಬಿಟ್ಬಿಟ್ಟು ಕಣ್ಣು ಕಾಣದಿರೋ ದೇವ್ರ ಹತ್ರ ಹೋಯ್ತಾರಲ್ಲ ಅಂತ ಬೇಜಾರಣ್ಣ.
ಹಾಂ, ಮಾಡಕ್ಕಲ್ಲ ಆ ಥರ ನಮ್ಮ ಕೆಲಸ ನಾವು ಮಾಡ್ಬೇಕಷ್ಟೇ ಅಣ್ಣ, ಯಾರಿಗೂ ನಾವು ಹೇಳಕ್ಕಾಗಲ್ಲ. ನಮ್ಮ ಕೆಲಸ ಮಾಡ್ತಾ ಹೋಗ್ಬೇಕು. ಅದೇ ಥರ ನಮಗೆ ಎಲ್ಲ ಸಪೋರ್ಟ್ ಮಾಡ್ತಿದಾರಲ್ಲ ನಾವು ಒಂದಷ್ಟು ಜನ, ಅವ್ರಿಗೆಲ್ಲ.
ಇಲ್ಲ, ನಾನು ದೇವ್ರಣ್ಣ ಅಲ್ಲ, ನಾನು ಪ್ರತಿ ವಿಡಿಯೋದು ನೋಡ್ತೀನಿ ನಿಮ್ದು.
ಹಾಂ,
ರಿಯಲಿ ಗ್ರೇಟ್ ಮ್ಯಾನ್ ಸರ್ ನೀವು, ನಿಜ.
Thanks ಅಣ್ಣ, thanks ಅಣ್ಣ.
ಗ್ರೇಟ್ ಗ್ರೇಟ್ ಅಂದ್ರೆ ಗ್ರೇಟು, ಹೇಳಕ್ಕೆ ಅಸಾಧ್ಯ ನಿಜವಲ್ಲ.
Thanks.
ನೀವು ಆ ಹುಳ ತೆಗಿಯೋದು, ನೀವು ಅದು ಇದು ಮಾಡೋದು, ಇವತ್ತು ಜನ್ಮ ಕೊಟ್ಟು ಅಪ್ಪ ಅಮ್ಮನ್ನೇ ನೋಡ್ಕೊಳಲ್ಲ.
ಹಾಂ ಹಾಂ
ಹೆಂಡತಿ ಏನಾದ್ರು ಒಂದ್ ಕಾಯಿಲೆ ಬಂತು ಅಂದ್ರೆ ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಅಂಥದ್ರಲ್ಲಿ ನೀವು ಈ ಇಷ್ಟೊಂದು ಮಾಡ್ತಿರಲ್ಲ, ನಿಜವಲ್ಲ ಗ್ರೇಟ್.
ಧನ್ಯವಾದ ಧನ್ಯವಾದ ಅಣ್ಣ. ಯಾವ ಊರಿಂದ ಮಾತಾಡ್ತಾ ಇದ್ದೀರಾ?
ಅಣ್ಣ, ನಾವಿಲ್ಲಿ ವೈಟ್ ಫೀಲ್ಡ್ ವರ್ತೂರು.
ಹಾಂ ಹಾಂ, ಬನ್ನಿ ಅಣ್ಣ ಒಂದ್ಸತಿ ಆಶ್ರಮಕ್ಕೆ.
ಅಣ್ಣ ಬರ್ತೀನಿ ಅಣ್ಣ.
ಹ್ಞೂ.
ನಾನು ಏನೋ ಒಂದು ನನ್ನ ಕೈಲಾದ ಒಂದು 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 10-20 ಮೂಟೆ ಸಿಮೆಂಟ್ ತಗೋಬರ್ತೀನಿ, ತಗೋತೀರಾ?
ಒಂದೇ ಒಂದು ಮೂಟೆ ತಗೊಬಂದ್ರು ತಗೋತೀನಿ ಅಣ್ಣ, 1 ಕೆಜಿ ತಗೊಬಂದ್ರು ತಗೋತೀನಿ.
ನಾನು ಆಟೋ ಓಡಿಸೋದಣ್ಣ.
ಆಯ್ತು ಆಯ್ತಣ್ಣ, ಬನ್ನಿ.
ನೀವು ನಮಗೆ ನಿಜವಾದ ಹೀರೋಗಳು.
Thanks ಅಣ್ಣ, thanks ಅಣ್ಣ.
ನಿಜವಾದ ರಿಯಲ್ ಹೀರೋಗಳು ಅಂದ್ರೆ ನಿಮ್ಗೆ ನಿಮ್ಮ ಕೈ ಮುಗಿಬೇಕಣ್ಣ ದೇವ್ರಣ್ಣ. ನಿಮ್ಮ ಫೋಟೋಗಳು ಇಟ್ಕೊಂಡು ಪೂಜೆ ಮಾಡ್ಬೇಕು ಮನೇಲಿ ಎಲ್ರು.
ಅಯ್ಯೋ ಏನ್ ಒಳ್ಳೆ ಸಪೋರ್ಟ್ ಮಾಡಿದ್ರೆ ಸಾಕಣ್ಣ ಈ ಮಾಡೋ ಕೆಲ್ಸಕ್ಕೆ. ನೆಗೆಟಿವ್ ಮಾತಾಡ್ದಂಗೆ, ಸುಮ್ಮನೆ ಕಾಲಿಳೆ ಕೆಲಸ ಮಾಡ್ದಂಗೆ ಸಪೋರ್ಟ್ ಮಾಡ್ಬಿಟ್ರೆ ಸಾಕು, ಇನ್ನೇನು ಮಾಡೋದೇ ಬೇಡ.
ಅಲ್ಲ ಅಣ್ಣ, ನೀವು ಅಂತಲ್ಲ, ನಿಮ್ ಥರ ಎಷ್ಟು ಜನ ನಡೆಸ್ತಾವ್ರ ಆಶ್ರಮನ, ಎಲ್ರಿಗೂ ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕು ದಿನ.
ಹ್ಮ್ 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 Thanks ಅಣ್ಣ.
ನಾವು ವಿಡಿಯೋಗಳು ನೋಡ್ತಾ ಇರ್ತೀವಿ, ಇದ್ಕೊಂಡು ದುಡ್ಡು ಇದ್ಕೊಂಡು ಆಸ್ತಿ ಅಂತಸ್ತು ಇಟ್ಕೊಂಡು ಎಲ್ಲೆಲ್ಲಿಂದನೋ ಬಂದು ಆಶ್ರಮಕ್ಕೆ ಸೇರ್ಕೊತೀನಿ, ಮಕ್ಕಳು ನೋಡ್ತಾ ಇಲ್ಲ, ಸೊಸೆ ನೋಡ್ತಾ ಇಲ್ಲ, ಇವೆಲ್ಲ ನೋಡ್ತಾ ಇದ್ರೆ
ಹ್ಮ್ ಹ್ಮ್ ಹ್ಮ್
ಜೀವನನೇ ನಶ್ವರ ಅನ್ಸ್ಬಿಟ್ಟೈತಣ್ಣ.
ನಿಜ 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 ಅಣ್ಣ.
ಇಂಥವೆಲ್ಲ ನೋಡ್ತಾ ಇದ್ರೆ ಎಲ್ಲ ಇದ್ಕೊಂಡು ಕೋಟಿ ಕೋಟಿ ಇದ್ಕೊಂಡು ನೆಮ್ಮದಿ ಇಲ್ಲ, ಆಶ್ರಮಕ್ಕೆ ಬರ್ತೀನಿ ಅಂತ ಬೇಲಾಡ್ತಾರಲ್ಲ,
ಹ್ಮ್ ಹೌದು ಹೌದು ಹೌದು.
ನಿಜವಾಗ್ಲು ಇವೆಲ್ಲ ನೋಡ್ತಾ ಇದ್ರೆ ವಿಡಿಯೋಗಳು ಜೀವನ ನಶ್ವರ ಅನ್ಸ್ಬಿಡ್ತದಣ್ಣ.
ಹ್ಮ್ ನಿಜ ನಿಜ.
ಏನಕ್ಕೆ ಬೇಕಣ್ಣ ಮಕ್ಕಳು, ಸಂಸಾರ ಇವೆಲ್ಲ?
ಎಲ್ಲ ಹಣದ ಮೇಲೆ ನಿಂತ್ಬಿಟ್ಟಿದ್ದಾರೆ ಅಣ್ಣ, ಎಲ್ಲ ಹಣನೇ ಹಣನೇ ಎಲ್ಲ ಅನ್ನೋಂಗ್ ಆಗ್ಬಿಟ್ಟಿದೆ ಜೀವನ ಎಲ್ಲರಿಗೂ.
ಯಾರಿಗೋಸ್ಕರ ಮಾಡ್ತಾರ? ಕೊರೋನಾ ಬಂದ್ರು ಬುದ್ಧಿ ಕಲೀಲವಲ್ಲ ನಮ್ಮ ಜನಗಳು ಅಂತ.
ಇನ್ನು ಅದ್ರ ಅಪ್ಪನಂತ ಕಾಯಿಲೆ ಬಂದ್ರು ಕಲಿಯೋದಿಲ್ಲ ಬಿಡಿ. ಅದ್ರ ಅಪ್ಪನಂತ ಕಾಯಿಲೆ ಬಂದ್ರು ಕಲಿಯೋದಿಲ್ಲ. ಹಾ ಮಾಡಿ. ಹಾ
ಎರಡು ಹೊತ್ತು ಊಟ ಹಾಕಕ್ಕೆ ನೆಂಟರು ಬಂಧು ಬಳಗ ಯಾರೇ ಆಗಿರ್ಲಿ, ನೀವು ಎಲ್ಲ ಬಿಟ್ಟು ನಿಮ್ಮದು ಪರ್ಸ್ನಲ್ ಲೈಫ್ ಬಿಟ್ಟು ಇಷ್ಟೊಂದು ಸೇವೆ ಮಾಡ್ತಾ ಇದ್ದೀರಲ್ಲ, ನಿಮ್ಮನ್ನ ನಿಜವಾಗ್ಲೂ ಆ ತಿರುಪತಿಗೆ ಹೋಗ್ಬೇಕಾಗಿಲ್ಲ, ಧರ್ಮಸ್ಥಳಕ್ಕೆ ಹೋಗ್ಬೇಕಾಗಿಲ್ಲ, ಆ ಕುಕ್ಕೆಗೆ ಹೋಗ್ಬೇಕಾಗಿಲ್ಲ.
ಹೌದು. ಹ್ಮ್ ಹಾ ಹಾ ಹ್ಮ್
ನಿಮ್ಮ ಹತ್ರ
thanks
ನಿಜವಾಗ್ಲೂ ಅಣ್ಣ ನಿಮ್ಮ ಹತ್ರ ಬಂದು ನಿಮ್ಮ ದರ್ಶನ ಮಾಡಬೇಕು, ನಿಮ್ಮ ಆಶೀರ್ವಾದ ತೆಗಿಬೇಕು.
thanks ಅಣ್ಣ, thanks ಅಣ್ಣ.
ದೇವ್ರಣ್ಣಗಳು ಅವತ್ತೇ ಅವ್ರ ಜನ್ಮ ಪಾವನ ಆಗೋದು.
ಹ್ಮ್
ನಿಮ್ಮಂಥವ್ರ ಹತ್ರ ಬಂದು ಆಶೀರ್ವಾದ ತಗೋಬೇಕು ಅವರು. ಅಲ್ಲೋಗೋದಲ್ಲ, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಮೆಡಗಾರಿಕೆ ಮಾಡ್ಕೊಂಡು ಹೋಗೋದಲ್ಲ.
ಹ್ಮ್ ಹ್ಮ್
ನಿಜವಾದ ದೇವ್ರುಗಳು ಕಣ್ಣು ಮುಂದೆ ಅವ್ರನ್ನ ಬಿಟ್ಬಿಟ್ಟು ಕಣ್ಣು ಕಾಣ ದೇವ್ರುಗಳಿಗೆ ಹೋಯ್ತಾರಲ್ಲ ಅವ್ರು.
ಹ್ಮ್
ನಾನು ಆ ಥರ ಹೇಳ್ತಾ ಇಲ್ಲ, ಕಣ್ಣು ಕಾಣ ದೇವ್ರುಗಳು ಬಿಟ್ಬಿಟ್ಟು ಕಾಣದೇ ಇರೋ ದೇವ್ರುಗಳಿಗೆ ಹೋಗಿ ಕೋಟಿ ಕೋಟಿ ಲಕ್ಷ ಲಕ್ಷ ಸುರಿತಾರಲ್ಲ ಅಂತ ಹೇಳ್ತಾ ಇರೋದು ಅಷ್ಟೇ.
ಹ್ಮ್ ಬನ್ನಿ ಅಣ್ಣ, ಒಂದ್ಸತಿ ಆಶ್ರಮಕ್ಕೆ ಫ್ರೀ ಮಾಡ್ಕೊಂಡ್ ಬನ್ನಿ.
ಅಣ್ಣ ದೇವ್ರಣ್ಣ ಅಣ್ಣ, ಈ ವಾರದಲ್ಲಿ ನನ್ನ ಕೈಲಿ ಏನಾಯ್ತದ ಒಂದು 10 ಮೂಟೆನೋ 20 ಮೂಟೆನೋ ಒಂದು ಏನೋ ಒಂದು ತಗೊಂಡು ಬರ್ತೀನಿ ಅಣ್ಣ, ದಯವಿಟ್ಟು.
ಹ್ಮ್ ಬನ್ನಿ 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 ಬನ್ನಿ.
ತುಂಬ thanks ಅಣ್ಣ, ಇವತ್ತು ನಿಮ್ಮ ಹತ್ರ ಮಾತಾಡ್ದಕ್ಕೆ.
ಸರಿ, thank you. ಹಾಂ
ಸೋಮವಾರ ನನಗೆ ಮಂಜುನಾಥಂದು ವಾಯ್ಸ್ ಕೇಳಿಸ್ದಂಗೆ ಆಯ್ತಣ್ಣ.
<laughs> Thanks thanks ಅಣ್ಣ, ನಮಸ್ತೆ.
ದೇವರು ಇನ್ನ 100 ವರ್ಷ ಚೆನ್ನಾಗಿಟ್ಟಿರಲಿ ನಿಮ್ಮ ಫ್ಯಾಮಿಲಿ, ನಿಮ್ಮನ್ನ, ನಿಮ್ಮ ಅಪ್ಪ ಅಮ್ಮನ್ನ.
Thanks ಅಣ್ಣ, thanks.
ನಿಮ್ಮ ಅಪ್ಪ ಅಮ್ಮ 7 ಜನ್ಮದ ಪುಣ್ಯ ಮಾಡಿರ್ಬೇಕು ಸರ್ ನಿಮ್ಮಂಥ ಮಗನ ಎತ್ತಿರೋದಕ್ಕೆ.
ಹ್ಮ್
ನಿಮ್ಮ ಅಪ್ಪ ಅಮ್ಮ 7 ಜನದ್ದು 7 ಜನ್ಮದ ಪುಣ್ಯ ಮಾಡವ್ರೆ ನಿಮ್ಮಂಥ ಮಗನ ಜನ್ಮ ಕೊಟ್ಟಿರೋದಕ್ಕೆ.
thanks thanks ಅಣ್ಣ,
ಇಂಥ ಮಗ ಪ್ರತಿಯೊಂದು ಕುಟುಂಬದಲ್ಲೂ ಹುಟ್ಲಿ ಅಂತ ಕೇಳ್ಕೊತೀನಿ ಸರ್.
Thanks ಅಣ್ಣ, thanks ಅಣ್ಣ.
ಹಾಂ, thanks ಅಣ್ಣ. ಆಯ್ತು, ಈ ವಾರದಲ್ಲೇ ಬರ್ತೀನಿ ಅಣ್ಣ.
ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಸರಿ ಅಣ್ಣ, ಸರಿ.
ನಮಸ್ಕಾರ ಅಣ್ಣ, ಶನೀಶ್ವರ ಒಳ್ಳೇದು ಮಾಡಲಿ.
ಸರಿ ಅಣ್ಣ, thanks ಅಣ್ಣ. ನನಗೇನೋ ಇವತ್ತು ಮಾದೇಶ್ವರನ ಮಂಜುನಾಥನ ಹತ್ರನೇ ಹೋಗಿ ಮಾತಾಡ್ದಂಗೆ ಆಯ್ತಣ್ಣ.
ಬನ್ನಿ.
Thanks thanks ಅಣ್ಣ, thanks ಅಣ್ಣ.
ಸರಿ, thanks ಅಣ್ಣ. ನಿಮ್ಮ ಆರೋಗ್ಯ ಹೊಸಿ ನೋಡ್ಕೊಳ್ಳಿ.
ಸರಿ ಅಣ್ಣ, ಸರಿ ಅಣ್ಣ, ಧನ್ಯವಾದ ಅಣ್ಣ.
ನೀವಿದ್ರೆ ಇನ್ನೂ 100 ಜನಕ್ಕೆ ಸಾಕ್ಬೋದು.
ಸರಿ ಅಣ್ಣ, ಸರಿ ಅಣ್ಣ.
ಇನ್ನೂ ಒಂದು ನೂರಾರು ಜನಕ್ಕೆ ಸ್ಫೂರ್ತಿ ಆಗ್ಬೋದು.
Thanks ಅಣ್ಣ.
ಸರಿ ಅಣ್ಣ, ಆಯ್ತು.
ನಮಸ್ತೆ.